ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀತ್ ದಾರಿದೀಪ ಹೊಚ್ಚ ಹೊಸ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಆಲ್ರೆಡಿ ನಿಮಗೆ ಈ ವಿಡಿಯೋದ ಟೈಟಲ್ ನೋಡಿ, ಥಂಬ್ನೇಲ್ ನೋಡಿ ವಿಷಯ ಗೊತ್ತಾಗಿರುತ್ತೆ. ಹೌದು, ಚಿಟಿಕೆ ಉಪ್ಪು ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ತರುತ್ತೆ. ಅದೆಂಥದ್ದೇ ಬೆಟ್ಟದಂತ ಕಷ್ಟ ಇರಲಿ ವೀಕ್ಷಕರೇ, ಮಂಜಿನಂತೆ ಕರಗಿಸುವಂತಹ ಶಕ್ತಿ ಚಿಟಿಕೆ ಉಪ್ಪಿಗಿದೆ. ನಿಮಗೆ ಈ ವಿಡಿಯೋ ನೋಡಿ ಮುಗಿಸೋಷ್ಟರಲ್ಲಿ ಆಶ್ಚರ್ಯ ಅನಿಸಬಹುದು. ಹೌದು ಗುರುಗಳೇ, ನಮ್ಮ ಮನೆಯಲ್ಲಿ ಅಡುಗೆಗೆ ಉಪ್ಪನ್ನ ಬಳಸ್ತೀವಿ, ಆದರೆ ಉಪ್ಪಿನಿಂದ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಕಳ್ಕೋಬಹುದು ಅನ್ನೋ ವಿಷಯ ಗೊತ್ತಿರಲಿಲ್ಲ. ಅದರಲ್ಲೂ ನೀವು ಹೇಳುವಂತಹ ರೆಮಿಡಿಗಳಿವೆಲ್ಲ ಅದ್ಭುತವಾಗಿರುತ್ತೆ, ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ನಾವಂತೂ ಈ ಉಪ್ಪಿನ ಉಪಾಯವನ್ನ ಹಿಂದೆ ಮಾಡ್ತೀವಿ, ಮಾಡ್ಕೊಂಡು ಜೀವನದ ಸಾಕಷ್ಟು ಕಷ್ಟಗಳನ್ನ ಕಳ್ಕೊತೀವಿ ಅಂತ ನೀವು ಹೇಳೇ ಹೇಳ್ತೀರಾ. ಅಷ್ಟು ಪವರ್ಫುಲ್ ಉಪಾಯಗಳನ್ನ ನಾನು ಇವತ್ತಿನ ಈ ವ್ಲಾಗ್ ಅಲ್ಲಿ ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ಹೌದು ವೀಕ್ಷಕರೇ, ಈ ಉಪ್ಪಿನಿಂದ ಮಾಡುವಂತ ಉಪಾಯಗಳನ್ನ ನಾನು ನನ್ನ ಕೈಯಾರೆ ಸಾವಿರಾರು ಕ್ಲೈಂಟ್ಸ್ ಹತ್ರ ಮಾಡಿಸಿದ್ದೀನಿ, ನಮ್ಮ ವೀಕ್ಷಕರ ಹತ್ರ ಮಾಡಿಸಿದ್ದೀನಿ. ಅವರು ₹1 ಕೂಡ ಖರ್ಚು ಮಾಡದೆ ಅಡುಗೆ ಮನೆಯಲ್ಲಿ ಸಿಗುವಂತಹ ಉಪ್ಪನ್ನಿಟ್ಕೊಂಡು ದೊಡ್ಡ ದೊಡ್ಡ ಕಷ್ಟಗಳನ್ನ ಕಳ್ಕೊಂಡಿದ್ದಾರೆ. ಸಾಕಷ್ಟು ಲಕ್ಷಾಂತರ ಗಟ್ಟಲೆ ಸಾಲ ಮೈ ಮೇಲೆ ಹೊತ್ಕೊಂಡು ತುಂಬಾ ಕಷ್ಟದಲ್ಲಿರುವಂತಹ ವೀಕ್ಷಕರು ಚಿಟಿಕೆ ಉಪ್ಪಿಂದ ಸಾಲ ಕಳ್ಕೊಂಡಿದ್ದಾರೆ. ನಮ್ಮ ವ್ಯಾಪಾರ ವ್ಯವಹಾರ ಸರಿಯಾಗಿ ನಡೀತಾ ಇಲ್ಲ ಅನ್ನೋರು ಚಿಟಿಕೆ ಉಪ್ಪಿನ ಉಪಾಯ ಹೇಳ್ಕೊಟ್ಟಿದ್ದಕ್ಕೆ ವ್ಯಾಪಾರ ಸಡನ್ ಆಗಿ ಗ್ರೋತ್ ಆಗಿದೆ. ತುಂಬಾ ಚೆನ್ನಾಗಿ ವ್ಯಾಪಾರ ವ್ಯವಹಾರ ಮಾಡಿಕೊಂಡು ಆರ್ಥಿಕವಾಗಿ ಸ್ಟ್ರಾಂಗ್ ಆಗಿದ್ದಾರೆ. ಇದು ಒಂದೆರಡು ಉದಾಹರಣೆ ಅಷ್ಟೇ. ನಾನೀಗ ರಿಯಲ್ ಆಗಿ ನಿಮಗೆ ಆ ಉಪ್ಪಿನ ಉಪಾಯಗಳನ್ನ ಹೇಳ್ಕೊಡ್ತೀನಿ. ತುಂಬಾ ಆಶ್ಚರ್ಯ ಆಗುತ್ತೆ ನಿಮ್ಗೆ. ಆಶ್ಚರ್ಯ ಅಲ್ಲ, ನೀವು ಮಾಡ್ಕೊಂಡು ನೋಡಿ, ನೀವು ಖಂಡಿತವಾಗಿ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡೇ ಮಾಡ್ತೀರ. ಬನ್ನಿ ಹಾಗಾದ್ರೆ ತಡ ಮಾಡದೆ ಚಿಟಿಕೆ ಉಪ್ಪಿನ ಉಪಾಯದಿಂದ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಕಳ್ಕೋಬಹುದು ಅನ್ನೋದರ ರಹಸ್ಯವನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈ ವ್ಲಾಗ್ ಅಲ್ಲಿ ನಿಮ್ಮ ಮುಂದೆ ತಗೊಂಬಂದಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ನಿಮ್ಮ ನೆಚ್ಚಿನ ಜೀತ್ ದಾರಿದೀಪ ವಾಹಿನಿಗೆ ಮೊಟ್ಟ ಮೊದಲೇದಾಗಿ ಬಂದಿದ್ರೆ ದಯಮಾಡಿ ಈಗಲೇ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದನ್ನ ಮರಿಬೇಡಿ. ಯಾಕಪ್ಪ ಅಂದ್ರೆ ಆಲ್ ನೋಟಿಫಿಕೇಶನ್ ಒತ್ತಿದ್ರೆ ಇದೇ ತರಹದ ಕುತೂಹಲಕಾರಿ ವಿಡಿಯೋಗಳು ಅಪ್ಲೋಡ್ ಆದಾಗ ಹೌದು ನೋಟಿಫಿಕೇಶನ್ ನಿಮಗೆ ಮೊದ್ಲಿಗೆ ಬರುತ್ತೆ. ಬನ್ನಿ ಹಾಗಾದ್ರೆ ತಡ ಮಾಡದೆ ಉಪ್ಪಿನ ಚಮತ್ಕಾರಿ ಉಪಾಯಗಳನ್ನ ಒಂದೊಂದಾಗಿ ಹೇಳ್ಕೊಡ್ತೀನಿ.
ನೋಡಿ, ಇದರಲ್ಲಿ ಸಾಮಾನ್ಯವಾಗಿ ಜೀವನದಲ್ಲಿ ಎಲ್ಲರೂ ಕಷ್ಟಪಡೋದು ಹಣಕ್ಕೋಸ್ಕರನೇ. ಮೊದಲನೆಯದು ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಚೆನ್ನಾಗಿದ್ರೆ ನೆಕ್ಸ್ಟ್ ಬರೋದೇ ಹಣಕಾಸು. ಹಣ ಇತ್ತು ಅಂತಂದ್ರೆ ಜೀವನದ ಎಲ್ಲ ಕೆಲಸಗಳು ಸುಸೂತ್ರವಾಗಿ ನಡೀತಾ ಇರುತ್ತೆ. ಆದರೆ ಇಲ್ಲಿ ಬರುವಂತ ಮೊದಲೇ ಕಂಪ್ಲೇಂಟ್ ಏನು? ನಾವು ಕಷ್ಟಪಟ್ಟು ದುಡಿತೀವಿ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ನಮಗ್ ಸಾಲದ ಮೇಲೆ ಸಾಲ ಆಗ್ತಾ ಇದೆ, ಒಂದು ಸಾಲ ತೀರ್ಸೋದಕ್ಕೆ ಇನ್ನೊಂದು ಸಾಲ ಮಾಡ್ತಾ ಇದೀವಿ. ಹೀಗೆ ಒಂದು ಸೀರೀಸ್ ಆಫ್ ಕಂಪ್ಲೇಂಟ್ಸೇ ಇರುತ್ತೆ. ಸುಮಾರು ಜನರ ಹತ್ರ ನಾವು ಕೇಳಿರ್ತೀವಿ, ನೀವು ಕೇಳ್ತಾ ಇರ್ತೀರಾ. ಇದು ದಿನನಿತ್ಯ ಬೆಳಗ್ಗೆ ಎದ್ರೆ ಕೇಳುವಂತ ಮಾತುಗಳು. ಇನ್ನ ಕೆಲವೊಬ್ರು ಏನ್ ಹೇಳ್ತಿರ್ತಾರೆ, ಸಂಬಳ ಆಗುತ್ತೆ, ಆದ ತಕ್ಷಣ ಒಂದು ವಾರದಲ್ಲೇ ಎಲ್ಲ ಖರ್ಚಾಗ್ಬಿಡುತ್ತೆ, EMI ಮತ್ತೊಂದು ಮಗದೊಂದು ಅಂತ, ಕೈಯಲ್ಲಿ ದುಡ್ಡೇ ಉಳಿಯಲ್ಲ ಅಂತಾರೆ. ಆಮೇಲೆ ಕೆಲವೊಬ್ರು ಹಣದ ಹರಿವಿದೆ ಆದ್ರೆ ಜೀವನದಲ್ಲಿ ನೆಮ್ಮದಿ ಇಲ್ಲ ಅಂತಾರೆ. ಆರೋಗ್ಯ ಇದೆ ಹಣ ಇಲ್ಲ ಅಂತಾರೆ, ಹಣ ಇದೆ ಆರೋಗ್ಯ ಇಲ್ಲ ಅಂತಾರೆ. ಹೀಗೆ ಸಾಕಷ್ಟು ಕಂಪ್ಲೇಂಟ್ಸ್ ಗಳನ್ನ ಉಪ್ಪಿನ ಉಪಾಯದಿಂದ ಹೊಡೆದು ಹಾಕ್ಬೋದು. ಫಸ್ಟ್ ನೀವೇನ್ ಮಾಡ್ಕೋಬೇಕಪ್ಪ ಅಂತಂದ್ರೆ, ಒಂದು ಆರೋಗ್ಯ, ಎರಡನೆಯದು ಹಣ. ಇವು ಎರಡನ್ನೂ ಗಳಿಸ್ಬೇಕು ಅಂತಂದ್ರೆ ಮೊದಲು ನಮ್ಮ ಸುತ್ತಮುತ್ತ ಇರುವಂತಹ ವಾತಾವರಣವನ್ನ ಕ್ಲೆನ್ಸಿಂಗ್ ಮಾಡ್ಕೋಬೇಕು, ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ದೂಡಬೇಕು. ಅದಕ್ಕೋಸ್ಕರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ವಾರದಲ್ಲಿ 2 ದಿವಸ ಕಡ್ಡಾಯವಾಗಿ ವೀಕ್ಷಕರೇ, ಗುರುವಾರ ಒಂದ್ ದಿವಸ ಬಿಟ್ಟುಬಿಡಿ. ಗುರುವಾರ ಮನೆಯ ನೆಲವನ್ನ ಒರೆಸಬಾರ್ದು. ಗುರುವಾರ ಮನೆಯ ನೆಲವನ್ನ ಯಾರು ಒರೆಸ್ತಾರೋ ಅವರು ಗುರುವಿನ ಅವಕೃಪೆಗೆ ಒಳಗಾಗ್ತಾರೆ, ಎಲ್ಲ ಕೆಲಸಗಳು ಹಾಳಾಗೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಗುರುವಾರ ಮಾತ್ರ ನೆಲ ಒರೆಸ್ಬೇಡಿ. ಆ ಗುರುವಾರ ಬಿಟ್ಟು ವಾರದಲ್ಲಿ 2 ದಿವಸ ಮನೆ ನೆಲ ಒರೆಸುವಂತಹ ನೀರಿಗೆ ಎರಡೇ ಎರಡು ಚಿಟಿಕೆ ಹರಳುಪ್ಪು, ಕಲ್ಲುಪ್ಪು ಅಂತ ಏನ್ ಹೇಳ್ತೀವಿ, ಅದನ್ನ ಬೆರೆಸ್ಬಿಟ್ಟು ನೆಲ ಒರೆಸಿದ್ರೆ ವಾತಾವರಣ ಕ್ಲೆನ್ಸಿಂಗ್ ಆಗುತ್ತೆ. ಅಂದ್ರೆ ಮನೆಯ ವಾತಾವರಣ ಕ್ಲೆನ್ಸಿಂಗ್ ಆಗುತ್ತೆ, ನೆಗೆಟಿವ್ ಎನರ್ಜಿ ತಕ್ಷಣ ಮನೆಯಿಂದ ಹೊರಗಡೆ ಹೋಗುತ್ತೆ. ಇದು ಬೇಸಿಕ್ ಫೌಂಡೇಶನ್ ಸ್ಟೆಪ್, ಇದು ಮನೆಯಿಂದ ಹೊರಗಡೆ ಹಾಕೋದಕ್ಕೆ. ಆಮೇಲೆ ನೀವು ಮನೆಯಿಂದ ಏನೋ ನೆಗೆಟಿವ್ ಎನರ್ಜಿ ಹೊರಗಡೆ ಹಾಕಿದ್ರಿ, ಮನೆಯಿಂದ ನೆಗೆಟಿವ್ ಎನರ್ಜಿ ಹೊರಗಡೆ ಹಾಕಿದ್ರೆ ಇನ್ನೂ ಒಂದು ಉಪಾಯ ಮಾಡ್ಕೊಳ್ಳಿ. ಏನಪ್ಪಾ ಮಾಡ್ಬೇಕು ಅಂದ್ರೆ, ಮನೆಯ ಈಶಾನ್ಯ ದಿಕ್ಕು, ನಾರ್ತ್ ಈಸ್ಟ್ ಅಂತ ಏನ್ ಹೇಳ್ತೀವಿ, ಉತ್ತರ ಮತ್ತು ಪೂರ್ವ ದಿಕ್ಕು ಸಂಧಿಸುವಂತಹ ದಿಕ್ಕು ಈಶಾನ್ಯ ದಿಕ್ಕಿಗೆ ಒಂದು ಗಾಜಿನ ಬಟ್ಲಲ್ಲಿ ಒಂದು 2-3 ಚಮಚ ಹಳ್ಳುಪ್ಪು, ಕಲ್ಲುಪ್ಪು ಅಂತ ಏನ್ ಹೇಳ್ತೀವಿ, ಸಮುದ್ರ ಉಪ್ಪು, ಅದನ್ನ ಹಾಕ್ಬಿಟ್ಟು ಆ ನೀರ್ ಹಾಕಿ ಬಟ್ಲು ತುಂಬಾ ಇಟ್ಬಿಡಿ. ಆ ಉಪ್ಪು ನೀರಲ್ಲಿ ಕರಗ್ಬಿಡ್ಲಿ. ವಾರ ಪೂರ್ತಿ ಆ ನೀರು ಮತ್ತು ಉಪ್ಪು ಏನು ಅದನ್ನ ಮಿಶ್ರಣ ಮಾಡಿರ್ತೀರಿ, ಅದು ಈಶಾನ್ಯ ಮೂಲೆಯಲ್ಲೇ ಇರ್ಲಿ, ಅದನ್ನ ಕದಲ್ಸೋದ್ ಬೇಡ, ತೆಗಿಯೋದ್ ಬೇಡ. ನೀರು ಆವಿಯಾಗ್ತಾ ಬರುತ್ತೆ. ಅದು ಆವಿಯಾಗ್ತಾ ಬಂದಂಗೆ ನೆಗೆಟಿವ್ ಎನರ್ಜಿ ಮನೆಯಿಂದ ಹೊರಗಡೆ ದೂಡ್ತಾ ಬರುತ್ತೆ. ಹಣಕಾಸಿಗೆ ದಾರಿಯನ್ನ ತೆಗೆದು ಓಪನ್ ಮಾಡಿ ಕೊಡುತ್ತೆ. ಸಾಲಗಳು ತೀರ್ತಾ ಬರುತ್ತೆ, ಕೈಯಲ್ಲಿ ಹಣ ಉಳಿತಾ ಬರುತ್ತೆ.
ಅದು ನೀರು ಎಲ್ಲ ಆವಿಯಾಗಿ ಇಂಗಿ ಹೋಗುತ್ತೆ. ಮತ್ತೆ ಆ ಬಟ್ಲನ್ನ, ಗಾಜಿನ ಬಟ್ಲನ್ನ ಶುದ್ಧವಾಗಿ ತೊಳೆದು ಅದರಲ್ಲಿ 2 ಚಮಚ 3 ಚಮಚ ಕಲ್ಲುಪ್ಪು ಹಾಕಿ ಮತ್ತೆ ನೀರು ಹಾಕಿ ಈಶಾನ್ಯ ಮೂಲೆಯಲ್ಲಿ ಇಡಿ. ಇದರಿಂದ ಮನೆಯ ನಿಮಗೆ ಆ ಪಾಸಿಟಿವ್ ಎನರ್ಜಿ ಏನಿರುತ್ತೆ ಸದೃಢವಾಗುತ್ತೆ, ಆ ನೆಗೆಟಿವ್ ಎನರ್ಜಿಯನ್ನ ಒದ್ದು ಮನೆಯಿಂದ ಓಡಿಸುತ್ತೆ. ಇದು ಮೊದಲನೆಯ ದಾರಿ. ಇನ್ನ ಎರಡನೇದೇನಪ್ಪಾ ಅಂತಂದ್ರೆ, ನೀವು ಮನೆಯ ಬಾತ್ರೂಮ್ ಮತ್ತೆ ಟಾಯ್ಲೆಟ್ ಅಲ್ಲಿ ಗಾಜಿನ ಬಟ್ಲಲ್ಲಿ ಉಪ್ಪನ್ನ ಹಾಕಿಡಬೇಕು. ಒಂದು ಮೂಲೆಯಲ್ಲಿ ಮೇಲ್ಗಡೆ ಇಡಿ, ಆ ಕಿಟಕಿ ಇದು ಇರುತ್ತಲ್ಲ ಅಲ್ಲಿ ಸಜ್ಜ ಇರುತ್ತಲ್ಲ ಅಲ್ಲಿ ಇಡಿ. ವಾರಕ್ಕೊಂದ್ಸಲ ಆ ಉಪ್ಪನ್ನ ನೀರಲ್ಲಿ ಫ್ಲಶ್ ಮಾಡಿ ಬಟ್ಲನ್ನ ತೊಳೆದು ಮತ್ತೆ ಉಪ್ಪನ್ನ ಇಡಿ. ಯಾಕೆಂದ್ರೆ ಟಾಯ್ಲೆಟ್ ಬಾತ್ರೂಮ್ ಅಲ್ಲಿ ಹೆಚ್ಚಿನ ನೆಗೆಟಿವ್ ಎನರ್ಜಿ ಇರುತ್ತೆ. ಯಾಕೆಂದ್ರೆ ನಾವು ಮನುಷ್ಯರು ನಮ್ಮ ಎಲ್ಲಾ ನೆಗೆಟಿವಿಟಿಯನ್ನ ಫ್ಲಶ್ ಮಾಡ್ತೀವಿ ಅಲ್ಲಿ. ಹಾಗಾಗಿ ಆ ಒಂದು ಮೂಲೆಯಿಂದ ಮನೆಗೆ ಹೆಚ್ಚಿನ ನೆಗೆಟಿವ್ ಎನರ್ಜಿ ಪಸರಿಸ್ತಾ ಇರುತ್ತೆ, ಸ್ಪ್ರೆಡ್ ಆಗ್ತಾ ಇರುತ್ತೆ. ಸೊ ಉಪ್ಪಿಡೋದ್ರಿಂದ ಬಾತ್ರೂಮು ಮತ್ತೆ ಟಾಯ್ಲೆಟ್ ಅಲ್ಲಿ ಅದಲ್ಲೇ ನೆಗೆಟಿವ್ ಎನರ್ಜಿಯನ್ನ ಹೀರ್ಕೊಂಡು ಮನೆ ಒಳಗಡೆ ಯಾವ ನೆಗೆಟಿವ್ ಎನರ್ಜಿ ಸ್ಪ್ರೆಡ್ ಆಗದೆ ಇರೋ ತರ ನೋಡ್ಕೊಳ್ಳುತ್ತೆ. ಇದನ್ನ ಮಾಡಿದ್ರು ಕೂಡ ನಿಮಗೆ ಸೆಕೆಂಡ್ ಲೇಯರ್ ಆಫ್ ಪ್ರೊಟೆಕ್ಷನ್ ಸಿಕ್ಕಂಗಾಯ್ತು, ಎರಡನೇದು. ಇನ್ನ ಮೂರನೇದೇನಪ್ಪಾ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಯಾರಿಗಾದ್ರೂ ಕೆಟ್ಟ ಕಣ್ಣ ದೃಷ್ಟಿ ಆಯ್ತು, ಅವ್ರಿಗೆ ಕೈಕಾಲು ನೋವು ಬರ್ತಾ ಇದೆ, ಕೈಕಾಲು ಹರಿತಾ ಇದೆ, ಯಾಕೋ ಸುಸ್ತಾಗ್ತಾ ಇದೆ, ದೃಷ್ಟಿ ಆಯ್ತು ಅಂದ್ರೆ ಚಿಟಿಕೆ ಕಲ್ಲುಪ್ಪನ್ನ ತಗೊಂಡು ಅವ್ರ ತಲೆ ಸುತ್ತ 7 ಸಲ ಆಂಟಿ ಕ್ಲಾಕ್ ವೈಸ್ ನೀವು ನಿವಾಳಿಸಿ ಅದನ್ನ ನೀರಲ್ಲಿ ಫ್ಲಶ್ ಔಟ್ ಮಾಡ್ಬಿಟ್ರೆ ಇಮ್ಮಿಡಿಯೇಟ್ 5 ನಿಮಿಷದಲ್ಲಿ ಕಣ್ಣು ದೃಷ್ಟಿ ಹೊರಟೋಗುತ್ತೆ. ನೋಡಿ ಎಂತ ಅದ್ಭುತ ಉಪಾಯ, ಖರ್ಚೇ ಇಲ್ಲದ ಉಪಾಯ. ಇನ್ನ ನೀವು ಮನೆಯಿಂದ ನೆಗೆಟಿವ್ ಎನರ್ಜಿ ಹೊರಗಡೆ ಹಾಕಿದ್ರಿ, ಇನ್ನ ಮೈಯಿಂದ ಮನಸ್ಸಿಂದ ಹಾಕ್ಬೇಕಲ್ಲ, ಅದ್ರ ಬಗ್ಗೆನೂ ಹೇಳ್ತೀನಿ. ಸ್ನಾನದ ನೀರಲ್ಲಿ ವಾರಕ್ಕೆ 2 ದಿವಸ ಒಂದು 2 ಚಿಟಿಕೆ ಹರಳುಪ್ಪು ಕಲ್ಲುಪ್ಪನ್ನ ಹಾಕೊಂಡು ಸ್ನಾನ ಮಾಡಿ. ಹರಳುಪ್ಪು ಕಲ್ಲುಪ್ಪು ಸ್ನಾನದ ನೀರಿಗೆ ಹಾಕಿದಾಗ ತಲೆ ಮೇಲೆ ನೀರು ಹಾಕೊಳ್ಳೋದು ಬೇಡ, ಮೈಗೆ ಹಾಕೊಳ್ಳಿ. ಮೈ ಮನಸ್ಸಿನಿಂದ ಪೂರ್ತಿ ನೆಗೆಟಿವ್ ಎನರ್ಜಿ ಹೊರಗಡೆ ಹರಿದೋಗುತ್ತೆ, ನಿಮ್ಮ ಔರಾ ಕ್ಲೀನ್ ಆಗುತ್ತೆ. ಯಾವಾಗ ಔರಾ ಕ್ಲೀನ್ ಆಯ್ತು, ನಿಮ್ಮ ಮುಖದ ಮೇಲೆ ತೇಜಸ್ಸು ಕಳೆ ವೃದ್ಧಿಸುತ್ತೆ. ಔರಾ ಕ್ಲೀನ್ ಆದ್ಮೇಲೆ ಚಕ್ರ ಒಂದು ಬ್ಯಾಲೆನ್ಸ್ ಆಗತ್ತೆ, ಹೀಲ್ ಆಗತ್ತೆ. ಆಗ ನಿಮಗೆ ಅವಕಾಶಗಳು ತಾನಾಗಿ ಹುಡ್ಕೊಂಡ್ ಬರುತ್ತೆ. ನಿಮ್ಮ ಗಳಿಕೆಯಲ್ಲಿ ಅಭಿವೃದ್ಧಿ ಆಗುತ್ತೆ, ವ್ಯಾಪಾರ ಅಭಿವೃದ್ಧಿ, ನೌಕರಿ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ, ಮನೆಯಲ್ಲಿ ನೆಮ್ಮದಿ, ಒಂದ ಎರಡ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಮಾಡಿ ನೋಡಿ, ವಾರದಲ್ಲಿ ಎರಡೇ ಎರಡು ಚಿಟಿಕೆ ಹರಳುಪ್ಪನ್ನ ಸ್ನಾನದ ನೀರಲ್ಲಿ ಹಾಕೊಂಡು ಸ್ನಾನ ಮಾಡುವಂತಹ ಒಂದು ರೂಢಿಯನ್ನ ಮಾಡ್ಕೊಳ್ಳಿ. ರಿಸಲ್ಟ್ ನಾನಲ್ಲ, ನೀವೇ ಹೇಳ್ತೀರಾ ಕಮೆಂಟ್ ಅಲ್ಲಿ, ಹೌದು ಗುರುಗಳೇ ಇದು ಅದ್ಭುತವಾಗಿದೆ ಅಂತ ಹೇಳಿ. ನಂತರ ಇನ್ನ ಒಂದು ಕೊನೆಯ ಉಪಾಯ ಹೇಳ್ತೀನಿ, ಈ ಉಪ್ಪಿನ ಬಗ್ಗೆ ಚಮತ್ಕಾರಿ ಉಪಾಯ ಹೇಳ್ತೀನಿ ನೋಡಿ. ಶನಿವಾರ ರಾತ್ರಿ, ಇದನ್ನ ಪ್ರತಿ ಶನಿವಾರ ರಾತ್ರಿ ನೀವು ಹ್ಯಾಬಿಟ್ ಮಾಡ್ಕೊಂಬಿಡಿ. ಶನಿವಾರ ರಾತ್ರಿ ನೀವೆಲ್ಲ ಅವತ್ತಿನ ರಾತ್ರಿ ಊಟ ಮಾಡಿದ್ರಿ, ನಿಮ್ಮ ಎಲ್ಲಾ ಕೆಲಸಗಳನ್ನ ಮುಗಿಸಿ ಇನ್ನೇನು ನೀವು ಮಲ್ಗಕ್ ಹೋಗ್ತೀರಿ ಅನ್ನುವಂತಹ ಸಮಯದಲ್ಲಿ ಒಂದು 2 ಚಿಟಿಕೆ ಉಪ್ಪು ಕಲ್ಲುಪ್ಪನ್ನ ಕೈಯಲ್ಲಿ ತಗೊಂಡು ಪೂರ್ತಿ ಈ ತರ ಕೈಗೆ ಹರಿಯುವ ನೀರೇನಿರುತ್ತೆ ನಲ್ಲಿ, ಆ ನಲ್ಲಿ ಕೆಳಗಡೆ ಆ ಕೈ ಹಿಡಿದ್ಬಿಡಿ, ಉಪ್ಪಿರ್ಲಿ ಅದರಲ್ಲಿ, ಸ್ಲೈಟ್ ಆಗಿ ಈ ಕೈಗೆ ಈ ತರ ರಬ್ ಮಾಡ್ಕೋಬೇಕು. ಹುಷಾರು, ಯಾಕೆಂದ್ರೆ ಆ ಕಲ್ಲುಪ್ಪಿಗೆ ಚೂಪಾದಂತ ಮೊನಚಾದಂತ ಶಾರ್ಪ್ ಎಡ್ಜ್ ಇರುತ್ತೆ, ಅದು ಕೈಗೆ ತರ್ಚುತ್ತೆ. ಸ್ವಲ್ಪ ಹುಷಾರಾಗಿ ಹರಿಯುವ ನೀರಿನ ಕೆಳಗಡೆ ಎರಡು ಚಿಟಿಕೆ ಕಲ್ಲುಪ್ಪು ಹಾಕೊಂಡ್ಬಿಟ್ಟು ಅದನ್ನ ಹರಿಯುವ ನೀರಿನ ಕೆಳಗೆ ಹಿಡಿದು ಲೈಟ್ ಆಗಿ ಕೈ ತೊಳ್ಕೊಂಡ್ಬಿಡಿ. ಉಪ್ಪೆಲ್ಲ ಕರಗೋಗುತ್ತೆ, ಕೈಗೆ ಅದೆಲ್ಲ ಪಸರಿಸುತ್ತೆ. ಆಮೇಲೆ ಅದನ್ನ ಕೈಯನ್ನ ನೀವು ಟಾವೆಲಿಂದ ಒರೆಸ್ಕೋಬಾರ್ದು. ನ್ಯಾಚುರಲ್ ಆಗಿ ಗಾಳಿಗೆ, ನೈಸರ್ಗಿಕ ಗಾಳಿಗೆ ಅದನ್ನ ಆರಕ್ ಬಿಡಬೇಕು. ಫ್ಯಾನಿನ ಗಾಳಿಗೂ ಒಣಗಿಸ್ಕೋಬಾರ್ದು. ಆಮೇಲೆ ಕಾಲನ್ನು ಕೂಡ ಅದೇ ರೀತಿ ಕಾಲನ್ನ ಪಾದಗಳನ್ನ ತೊಳ್ಕೊಂಡು ನ್ಯಾಚುರಲ್ ಆಗಿ ಒಣಗಿಸ್ಕೋಬೇಕು. ಈ ತರ ಮಾಡೋದ್ರಿಂದ ನಿಮಗೆ ವೀಕ್ಷಕರೇ, ನಾನು ಹೇಳ್ತೀನಿ ನೋಡಿ, ಸೋಮವಾರ ಅಂದ್ರೆ ಭಾನುವಾರದಿಂದ ಶನಿವಾರದವರೆಗೂ ನೀವು ಎಲ್ಲೆಲ್ಲಿ ಓಡಾಡಿರ್ತೀರಿ, ಯಾವ ಸ್ಥಳಕ್ಕೆ ಹೋಗಿರ್ತೀರೋ ಬಂದಿರ್ತೀರೋ, ಕೆಲಸಕ್ಕೋಸ್ಕರ ಮತ್ತೊಂದು ಪ್ರಯಾಣ ಮಗದೊಂದು ನೆಗೆಟಿವ್ ಎನರ್ಜಿ ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಶರೀರದಲ್ಲಿ ಅಟ್ರಾಕ್ಟ್ ಆಗಿರುತ್ತೆ, ಮೈ ಮನಸ್ಸಿನಲ್ಲಿ. ಅದನ್ನು ಪೂರ್ತಿ ಎಲಿಮಿನೇಟ್ ಮಾಡುತ್ತೆ ಈ ಒಂದು ಉಪಾಯ. 5 ನಿಮಿಷ ನಿಮ್ಮ ಪೂರ್ತಿ ಮೈ ಮನಸ್ಸು ಹಗರಾಗ್ಬಿಡುತ್ತೆ. ಈ ಒಂದು ಶನಿವಾರಕ್ಕೊಮ್ಮೆ ನೀವು ಆ ಚಿಟಿಕೆ ಉಪ್ಪಿನಿಂದ ಕೈ ತೊಳೆದುಕೊಂಡು ನೈಸರ್ಗಿಕ ಗಾಳಿಗೆ ಕೈ ಕಾಲನ್ನ ಒಣಗಿಸುವಂತ ವಿಧಾನದಿಂದ 5 ನಿಮಿಷದಲ್ಲಿ ನಿಮಗೆ ಫೀಲ್ ಆಗುತ್ತೆ. ಹೆಚ್ಚು ಟೈಮ್ ಬೇಡ ಅದಕ್ಕೆ, ಇಮ್ಮಿಡಿಯೇಟ್ಲಿ ರಿಲೀಫ್. ಅಬ್ಬಾ, ಎಂತ ರಿಲ್ಯಾಕ್ಸ್ ಇದು! ನಾವು ತಲೆ ಮೇಲೆ ಒಂದು ಮೂಟೆ ಹೊತ್ಕೊಂಡಿದ್ವಿ, ಕೆಳಗಡೆ ಇಟ್ಟು ಆ ಒಂದು ರಿಲ್ಯಾಕ್ಸ್ ಆದಂತ ಅನುಭವ, ನೆಮ್ಮದಿಯಿಂದ ನಿದ್ದೆ ಬರುತ್ತೆ ನಿಮಗೆ. ವಾರ ಪೂರ್ತಿ ಆದಂತ ಸ್ಟ್ರೆಸ್ಸು, ಒತ್ತಡ, ಮತ್ತೊಂದು ಮಗದೊಂದು ಎಲ್ಲ ಹೊರಟೋಗುತ್ತೆ. ಈ ನೆಗೆಟಿವ್ ಎನರ್ಜಿ ಅಂತೂ ದೂರ ಓಡುತ್ತೆ. ಮತ್ತೆ ನೆಕ್ಸ್ಟ್ ವೀಕಿಗೆ ನೀವು ಜೀವನದ ಒಂದು ಯುದ್ಧವನ್ನ ಒಂದು ಧೈರ್ಯವಾಗಿ ಎದುರಿಸೋದಕ್ಕೆ ರೆಡಿ ಆಗ್ತೀರಾ. ಯಾಕೆಂದ್ರೆ ನೆಗೆಟಿವ್ ಎನರ್ಜಿನೇ ಹೋಯ್ತು, ಪಾಸಿಟಿವ್ ಎನರ್ಜಿ ತುಂಬಿಕೊಂತು ಅಂದ್ರೆ ಒಂದು ಜೀವನವನ್ನ ಎದುರಿಸೋಣ, ಗೆಲ್ಲೋಣ ಅನ್ನೋ ಒಂದು ಹುಮ್ಮಸ್ ಬರುತ್ತೆ. ನೋಡಿ, ಈ ಉಪ್ಪಿನ ಉಪಾಯವನ್ನ ಯಾರು ನಿರಂತರವಾಗಿ ಮಾಡ್ತಾ ಬರ್ತಾರೋ ಲಕ್ಷ್ಮಿ ಅವರತ್ತ ಹಾಗೇ ಆಕರ್ಷಣೆ ಆಗ್ತಾ ಬರುತ್ತೆ, ಕೈಯಲ್ಲಿ ಹಣ ಉಳಿತಾ ಬರುತ್ತೆ. ತಿಂಗಳ ಕೊನೆಗೆ ಅಯ್ಯೋ ನಮ್ ಜೇಬಲ್ಲಿ ಹಣ ಇಲ್ಲ, ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ತುಂಬಾ ಖರ್ಚಾಗೋಯ್ತು ಅನ್ನುವ ತಾಪತ್ರಯ ಇರೋದಿಲ್ಲ. ಉಪ್ಪಿನ ಉಪಾಯ ನಾನು ಹೇಳಿದ ತರ ಮಾಡ್ಕೊಳ್ಳಿ, ಲಕ್ಷ್ಮಿ ಆಕರ್ಷಣೆ ಮಾಡ್ಕೊಳ್ಳಿ, ಆರ್ಥಿಕವಾಗಿ ಸದೃಢರಾಗಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಬಿಡೋದ್ ಬೇಡ. ಅದ್ರ ಜೊತೆಗೆ ಆಶ್ಚರ್ಯಕರ ಈ ತರ ರೆಮಿಡಿಗಳು ನೋಡೋದಕ್ಕೆ ಸರಳ ಸುಲಭ ಅನ್ಸಿದ್ರು ಚಮತ್ಕಾರಿ ರಿಸಲ್ಟ್ ತರುವಂತಹ ಇಂಥ ರೆಮಿಡಿಗಳನ್ನ ಮಾಡ್ಕೊಳ್ಳದೆ ಇರೋದ್ ಬೇಡ. ಇವುಗಳನ್ನ ಖಂಡಿತ ಮಾಡ್ಕೊಳ್ಳಿ, ಕಷ್ಟಪಟ್ಟು ಕೆಲಸನೂ ಮಾಡೋಣ. ಭಗವಂತ ಒಳ್ಳೇದಾಗ್ಲಿ. ನೋಡಿ, ಅತ್ಯದ್ಭುತ ರೆಮಿಡಿಗಳನ್ನ ತಗೊಂಡು ಪಾಡ್ಕಾಸ್ಟ್ ನಲ್ಲಿ ಜೀತ್ ದಾರಿದೀಪ ಹೊಚ್ಚ ಹೊಸ ವಾಹಿನಿಯಲ್ಲಿ ನಿಮ್ಮ ನೆಚ್ಚಿನ sudhindra deshpande ಗುರುಜಿ ಆಗಾಗ ಬರ್ತಾ ಇರ್ತೀನಿ. ಈ ವಿಡಿಯೋ ನೋಡಿ ನಿಮ್ಮ ಬಳಿ ಇಟ್ಕೊಳ್ಳದೆ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಅವ್ರಿಗೂ ಕೂಡ ನಿಮ್ಮ ತರ ಕಷ್ಟ ಇರ್ಬೋದಲ್ವಾ? ನಿಮ್ಮ ಕಷ್ಟ ತೀರಿದ ಹಾಗೆ ಅವ್ರ ಕಷ್ಟನೂ ತೀರಿದ್ರೆ ಒಂದು ಪುಣ್ಯದ ಪಾಲು ನಿಮಗೂ ಬರುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ಮತ್ತೆ ಮುಂದಿನ ಪಾಡ್ಕಾಸ್ಟ್ ಅಲ್ಲಿ ಇಂಟ್ರೆಸ್ಟಿಂಗ್ ಆದಂತಹ ವಿಷಯ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.